ಆಯ್ತು.
ಸದ್ಯ ನೋಡ್ದಲ್ಲ. ಅದು ಇವಾಗ ಕಟ್ತಿದೆಯಾ ಅಥವಾ ಫಸ್ಟೇ ಕಟ್ಟಿತ್ತಾ ಅಂತ ಗೊತ್ತಿಲ್ಲ. ಇವತ್ತು ಒಂದು ಕಾಣಿಸ್ಲಿಲ್ಲ ಅಂತ ನಿಜವಾಗ್ಲೂ ಬೇಜಾರಾಗಿ ರೆಡಿಯಾಗಿದೆ, ತೋರಿಸ್ತೀನಿ ನಿಮಗೆ. Hi friends, welcome back to my YouTube channel. Friends, ಇವತ್ತು ಗುರುವಾರ ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಯಜಮಾನ್ರು ನೋಡ್ಬೋದು ಮಣ್ಣ ಒತ್ತಾಕ್ತಾ ಇದ್ರು. ಒಂದು ವಾರದಿಂದ ಮಣ್ಣು ಒತ್ತು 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 ಸಾಕಾಗಿದೆಯಾ.
ಮಣ್ಣು ಉರ್ತಾ ಇದೀವಿ.
ಕೊಟ್ಟಿಗೆ ಹಂಗ ರೆಡಿ ಮಾಡ್ಸೋದಿ ಅನ್ನಪ್ಪ.
ಹ್ಮ್
ಕೊಡ್ಕೆ ನಮ್ಮ ಕೊಡ್ಕೆ ನೋಡಿಬಿಟ್ರೆ ಯಪ್ಪ ದೇವ್ರೆ. ಅಲ್ಲಿದ್ದು ಆ ನಿನ್ನೆ ಆಲ್ರೆಡಿ ಅದು ವಿಡಿಯೋ ಮಾಡಿದ್ದೀನಿ, ಅಲ್ಲೇ ನೀರು ಸೋರ್ಬೇಕಾದ್ರೆ.
ತೋರ್ಸೋ ಕೊಡ್ಕೆ ಕೊಡ್ಕೆ ತೋರ್ಸ.
ಅದು ನೆನ್ನೆ ನೀರು ಸೋರ್ತಾ ಇತ್ತಲ್ಲ, ಮಳೆ ಬರ್ತಿತ್ತಲ್ಲ, ಆವಾಗ ಫುಲ್ಲು ವಿಡಿಯೋ ಆಗೈತೆ ಆಲ್ರೆಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ನೆನೆದು ದೋಸೆ ಇಟ್ಟಿತ್ತು, ದೋಸೆ ಮಾಡಿ ಹೆಸ್ರು ಕಾಳು ಕರಿ ಹೆಸ್ರು ಕಾಳು ಕರಿ ಮಾಡ್ತಾ ಇದ್ದೀನಿ ಇವತ್ತು. ಕರ್ಬೇವಿನ ಸೊಪ್ಪು. ಇವತ್ತು ಅಣಬೆಗಳು ನೋಡಲೇ ಇಲ್ವಲ್ಲ? ಆ ಅಣಬೆಗಳು ಅಲ್ಲಿ ಹೊಲ್ದೊಳಗೆ ಹೋದರೆ ಫುಲ್ಲು ಒಟ್ಲು ಮಣ್ಣು. ಅದು ತೂಕ ಐತಾ ಬಾಣ್ಲಿ?
ಏ, ಇಲ್ಲ.
ನಾನೊಂದ್ಸಲ ಹೊತ್ಕೊತೀನಿ ತಾಂಬಲ್ಲಿ. ನಾನು ಎಷ್ಟು ತುಂಬ್ಕೊತೀನಿ ತಾಂಬಲ್ಲಿ ನೋಡೋಣ. ವಾ ಕೊಡು, ಹಿಡ್ಕ ಫೋನ.
ಬಾಣ್ಲೆ ಹಿಡ್ಕೊ ಸಾಕು.
ಬಾಣ್ಲೆಲ್ಲ ಕೊಡು, ಹಿಡ್ಕ.
ಆ ಎತ್ತಕಾಲ ಕಣ,
ಎತ್ತುತ್ತೀನಿ ತಾಳಪ್ಪ.
ಎತ್ತಕಾಲ ತೂಕ ಅದಕ್ಕೆ ಬಿಡು.
ನನ್ನ ಕೈಲಿ ಭಾರವಾದ ಕೆಲಸ ಮಾಡ್ಸೋದಲ್ಲ. ನಿನ್ನೆ ಲೈವಲ್ಲಿ ಒಬ್ಬರು ಹೇಳ್ತಾ ಇದ್ರು, ಸಿಸ್ಟರ್ ನೀವು ಕೆಲಸ ಜಾಸ್ತಿ ಮಾಡ್ತೀರಾ, ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತವ. ಕೆಲಸಗಳು ನೀವು ಮನೆ ಹತ್ರ ಜಾಸ್ತಿ ಮಾಡ್ತೀರಾ, ಅದೇ ಪಾಪವಾಗಿಲ್ಲ ಅನ್ನೋ ವಿಷಯಕ್ಕೆ ರೆಸ್ಟಲ್ಲಿರಬೇಕು, ಅಷ್ಟೊಂದು ಕೆಲಸಗಳು ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾ ಇದ್ರು. ನಿಜವಾಗ್ಲು ಹಾಗಂತಿದ್ರು.
ರೆಸ್ಟಲ್ಲಿರಬೇಕು ಅಂತ. ಜಾಸ್ತಿ ಕೆಲಸಗಳಂದರೆ ನಾನು ಆಡು ಮೇಯ್ಸೋದು ಹಸು ಮೇಯ್ಸೋದೆಲ್ಲ ಜಾಸ್ತಿ ವಿಡಿಯೋದಲ್ಲಿ ಅದನ್ನೇ ತೋರಿಸ್ತೀನಲ್ಲ, ಅದಕ್ಕೆ ಹಂಗೆ ಅಂತಿದ್ರು. ಏನು ಮಾಡೋದಿನ್ನ ಕೆಲಸಗಳ? ಹ್ಞೂ ಏನು ಮಾಡೋದಿನ್ನ ಕೆಲಸಗಳ?
ಹಾಂ
ನೀನು ಫುಲ್ ರೆಸ್ಟಲ್ಲಿ ಇರ್ತೀನಿ.
ಮನೆ
ಮಾರಾಕಂಗಾರ ಆಡು ಹೊಸ ಎಲ್ಲನೂ ಮಾರಾಕ್ತೀಯಾ? ಹಾಂ,
ಹ್ಞೂ
ಅವ್ರು ಹೇಳಿದ್ದು ನಮ್ಮ ಒಳ್ಳೇದಕ್ಕೆ, ರೆಸ್ಟ್ ಮಾಡಿ ಸಿಸ್ಟರ್, ಅಷ್ಟೊಂದು ಕೆಲಸಗಳು ಮಾಡಬಾರ್ದು ಅಂತ ಅಂದ್ಬಿಟ್ಟು.
ಹ್ಞೂ
ಫ್ರೆಂಡ್ಸ್, ಇವಾಗ ಟೈಮು ಏಳುವರೆ ಏಳುವರೆ ಆಲ್ರೆಡಿ ಏಳು ಮುಕ್ಕಾಲು ಆಗಕ್ಕೆ ಬಂತು ಬೆಳಗ್ಗೆ. ನಾವು ಕಾಫಿ ಕಾಸ್ಕೊಂಡು ಕುಡ್ದು, ಯಜಮಾನ್ರಿಗೆ ಹಾಲು, ನಾನು ಕಾಫಿ ಕಾಸ್ಕೊಂಡು ಕುಡ್ದೆ. ಇವಾಗ ನೋಡಿ ಇಲ್ಲಿ ಹೆಸ್ರು ಕಾಳ ಕುಕ್ಕರ್ಗೆ ಹಾಕಿದೀನಿ, ಕರಿ ಮಾಡೋಣ ದೋಸೆಗೆ ಅಂತ ಅಂದ್ಬಿಟ್ಟು ಇವಾಗ ದೋಸೆ ಮಾಡಿ ಹೆಸ್ರು ಕಾಳು ಕರಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಒಂದೊಂದ್ ಎಲೆ ಒಂದ್ ಅಥವಾ ಒಂದು ಎರಡು ಎಲೆನ ಕರ್ಬೇವಿನ ಸೊಪ್ಪು ತಿನ್ಬೇಕಂತೆ ಹಂಗ ಅಂತಾರೆ. ನಮಗ್ ಅಭ್ಯಾಸ ಇಲ್ಲ. ಆ ಕೆಲವರು ಎದ್ದ ತಕ್ಷಣನೇ ಬೆಳಗ್ಗೆ ಬಾಯಿ ಬಾಯಿ ತಿಕ್ಕಿದ ತಕ್ಷಣನೇ ಹೋಗ್ಬಿಟ್ಟು ಕರ್ಬೇವಿನ ಸೊಪ್ಪು ಇರುತ್ತಲ್ಲ ಅಂತಾರೆ. ಏನ್ ಮಾಡ್ತಾರೆ ಗೊತ್ತಾ, ಮನೆ ಹತ್ರ ಕರ್ಬೇವಿನ ಸೊಪ್ಪು ಗಿಡ ಹಾಕೊಂಡಿರ್ತಾರಲ್ಲ ಅವ್ರು ಒಂದೊಂದ್ ಒಂದೊಂದ್ ಎರಡ್ ಎರಡ್ ಎಸ್ಲು ಕರ್ಬೇವಿನ ಸೊಪ್ಪು ತಿಂತಾರೆ, ಒಳ್ಳೇದು ಅಂತ ಅಂತಾರೆ. ಒಟ್ನಲ್ಲಿ ನಾವು ತಿನ್ಬೋದು, ನಮ್ಗೇನೋ ಏನು ಅನ್ಸಲ್ಲ, ಒಟ್ನಲ್ಲಿ ತಿನ್ಬೋದು, ಆದ್ರೆ ನಮಗ್ ಅಭ್ಯಾಸ ಇಲ್ಲ ಅಷ್ಟೇನೆ. ಆ ನಾನು ಒಂದೊಂದ್ಸಲಿ ಅನ್ಕೊಳ್ತೀನಿ ತಿನ್ನೋಣ ನಾನುವೇ ಅಂತ ಅಂದ್ಬಿಟ್ಟು, ಆದ್ರೆ ನಾನು ಮರ್ಕೊಂಡ್ಬಿಡ್ತೀನಿ. ಈ ಕಡೆ ಹೆಸರು ಕಾಳು ಬೇಯ್ತಾ ಇದೆ. ಆ ಒಂದ್ ಎರಡ್ ವಿಸಲ್ ಆಗಿದೆ, ಇನ್ನ ಇನ್ನೊಂದ್ ವಿಸಲ್ ಹಾಕ್ಬೇಕು. ಅದು ಹೆಸರು ಕಾಳು ಫುಲ್ಲು ಗಟ್ಟಿ. ಆ ನಮ್ಗೆ ಅಂಗನವಾಡಿಲಿ ಕೊಡ್ತಾರಲ್ಲ ಆ ಹೆಸರು ಕಾಳು, ಅದು ಸಖತ್ತು ಗಟ್ಟಿ. ಇವಾಗ ಕರಿಗೆ ಈರುಳ್ಳಿ ಟೊಮೊಟೊ ಎಲ್ಲಾನು ಹಚ್ಕೊಂಡು ರೆಡಿ ಮಾಡ್ಕೊಳ್ತೀನಿ ಇವಾಗ. ಬನ್ನಿ. ಹಾ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ಇವಾಗ ಮೊದಲಿಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಕಟ್ ಮಾಡಿರೋಂಥ ಈರುಳ್ಳಿ ಮತ್ತೆ ಟೊಮೊಟೊ. ಇವಾಗ ಬೇಯಿಸಿರೋ ಹೆಸರು ಕಾಳನ್ನ ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸಾಂಬಾರ್ ಪುಡಿನ ಹಾಕ್ತಾ ಇದ್ದೀನಿ.
ಇವಾಗ ಸಾಂಬಾರು ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಒಯ್ದುಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ರೆಡಿ ಆಯಿತು. ಹಾಗೆಯೇ ಯಜಮಾನ್ರಿಗೋಸ್ಕರ ಒಂದು ಆರ್ಟು ದೋಸೆನ ಬಿಟ್ಟಿದ್ದೀನಿ. ಅದು ಬಿಡೋ ವಿಡಿಯೋ ಇದು ಮಿಸ್ ಆಗಿಬಿಟ್ಟಿದೆ. ಇವಾಗ ನೋಡಿ ಬಿಟ್ಟು ಅದನ್ನು ಬೇಯಿಸ್ತಾ ಇದ್ದೀನಿ. ನೋಡೋಣ ಅವರು ನೋಡ್ಬಿಟ್ಟು ತಿಂತಾರ ಇಲ್ಲ ಹಂಗೆ ತಿಂತಾರ ನೋಡೋಣ. ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ನಾನು ನಿಮಗೆ.
ಆಟ.
ಸದ್ಯ ನೋಡ್ದಲ್ಲ ಹೆಂಗೈತೆ ಆಟ.
ಆಯ್ತು.
ಫ್ರೆಂಡ್ಸ್, ಹಸು ಕಟ್ ಬರೋಣ ಅಂತ ಹೋಗಿದ್ದೆ. ಹಸು ಕಟ್ತೆ ನೋಡಿ, ಅಲ್ಲಿ ಒಬ್ಬರು ನಮ್ಮ ಅಲ್ಲಿ ಹೊಲದ ಪಕ್ಕ ನಾನು ಹಸು ಕಟ್ಟಕ್ಕೆ ಹೋಗ್ತೀನಲ್ಲ, ಅಲ್ಲಿ ಟೊಮೊಟೊ ಬೆಳೆದಿದ್ದಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಟೊಮೊಟೊ ಹಣ್ಣು ಕುಯ್ಯಕ್ಕೆ ಬಂದಿರೋ ಅಜ್ಜಿ ಒಂದು ಅಣಬೆ ಸಿಕ್ಕಿದೆ ಅಂತ ಅಂದ್ಬಿಟ್ಟು ನನಗೆ ಕೊಡ್ತು. ತಗೊಂಡು ಹೋಗ್ತಾ ಇದ್ದೀನಿ. ಫ್ರೆಶ್ ಆಗಿದೆ, ಈಗ ಎದ್ದಿರೋದು ನೋಡಿ. ಒಂದು ಸಿಕ್ಕಿದೆ, ಒಂದು ಅವ್ರ ಅಜ್ಜಿ ಕೊಟ್ಟಿದ್ದು, ಚೆನ್ನಾಗೈತೆ, ಫ್ರೆಶ್ ಆಗೈತೆ, ಹುಳಾಗಿಲ್ಲ. ಸಂಜೆ ಅಷ್ಟರೊಳಗೆ ನನಗೂ ಎಲ್ಲಾರು ಒಂದು ಎರಡು ಮೂರು ಸಿಗ್ತವೆ. ರಾತ್ರಿಗೆ ನೋಡೋಣ, ಜಾಸ್ತಿ ಏನಾದರೂ ಸಿಕ್ಕಿದ್ರೆ ಅಣಬೆ ಸಾರು ಮಾಡ್ತೀನಿ. ನೆನ್ನೆ ನಾನು ಬಿರಿಯಾನಿ ಮಾಡಿದ್ನಲ್ಲ, ಅಣಬೆ ಬಿರಿಯಾನಿ, ಯಜಮಾನ್ರು ಒಂದು ಪ್ಯಾಕೆಟು ಅಂಗಡಿಯಿಂದ ಮಶ್ರೂಮ್ ತೊಗೊಂಡಿದ್ದು ತೊಗೊಂಬಂದಿದ್ರು, ಅದ್ರಲ್ಲಿ ಕಬಾಬ್ ಮಾಡಿದ್ದೆ. ಇವಾಗ ನೋಡೋಣ ಸಂಜೆ ಅಷ್ಟರಲ್ಲಿ ಇನ್ನೊಂದು ಎಲ್ಲಾರು ಎರಡು ಸಿಕ್ಕಿ ಬಿರಿಯಾನಿ ಮಾಡೋದಕ್ಕೆ ಹೋಗಲ್ಲ, ನೆನ್ನೆ ಮಾಡಿದ್ನಲ್ಲ ಆಲ್ರೆಡಿ. ಇವತ್ತು ಸಾಂಬಾರು ಏನಾದರೂ ಮಾಡ್ತೀನಿ. ಇನ್ನೊಂದು ಇದಕ್ಕೊಂದು ಮೂರು ನಾಲ್ಕಾದ್ರು ಸಂಜೆಗೆ ಸಿಕ್ಕಿದರೆ ಮಾಡ್ಬೋದು. ಸಂಜೆ ಸಾಂಬಾರು ಕತೆ ಮುಗಿಯುತ್ತೆ, ನೋಡೋಣ. ನಂದು ತಿಂಡಿ ಆಯಿತು, ದೋಸೆ ಮಾಡಿದ್ದೆ. ಯಜಮಾನ್ರಿಗೆ ಹಾರ್ಟ್ ದೋಸೆ ಬಿಟ್ಕೊಟ್ಟಿದ್ದೆ, ನೋಡಿದ್ರು ನೋಡಲ್ಲ ಹಂಗೆ ತಿನ್ಬಿಡ್ತಾರೆ ಅನ್ಕಂಡೆ, ನೋಡಿದರು. ನಂದು ತಿಂಡಿ ತಿಂಡಿ ತಿನ್ಕೊಂಡೆ ಹೋಗಿ ಹಸುಗಳನ್ನ ಕಟ್ಬಿಟ್ಟು ಬಂದೆ. ಇವಾಗ ಪಾತ್ರೆ ಇದೆ, ಪಾತ್ರೆಗಳನ್ನ ವಾಶ್ ಮಾಡಬೇಕು. ಒಂದು ಡಬ್ ಪಾತ್ರೆ ಇದೆ. ನಾವಿರೋರು ಇಬ್ಬರಾದ್ರೂ ಪಾತ್ರೆಗಳು ನಮ್ಮನೇಲಂತೂ ಭಯಂಕರ ಆಗ್ತವೆ. ಕೆಲವ್ರ ಮೇಲೆ ಜಾಸ್ತಿ ಜನ ಇದ್ರೂ ಪಾತ್ರೆಗಳು ಅವ್ರು ಜಾಸ್ತಿ ಮಾಡೋದಿಲ್ಲ. ನಾನಂತೂ ತೋರಿಸ್ತೀನಿ ನಿಮಗೆ ಎಷ್ಟು ಪಾತ್ರೆ ಇದೆ ಅಂತ ಅಂದ್ಬಿಟ್ಟು. ಇಬ್ಬರಿಗೆ ಅಷ್ಟೊಂದು ಪಾತ್ರೆ ಮಾಡಿರ್ತೀನಿ ನಾನು.
ಕರೆಂಟ್ ಇದೆ, ಕರೆಂಟ್ ಹಾಕ್ತೀನಿ ಒಂದು ನಿಮಿಷ. ನೋಡಿ, ಒಂದು ಡಬ್ಬು ಫುಲ್ಲು ಪಾತ್ರೆ ತುಂಬಿಟ್ಟಿದ್ದೀನಿ. ಇದನ್ನು ತೊಳಿಬೇಕು. ನಿಜವಾಗ್ಲೂ ನಮ್ಮಿಬ್ಬರಿಗೆ ಇಷ್ಟೊಂದು ಪಾತ್ರೆ, ಒಬ್ಬೊಬ್ರು ಕೆಲವರು ಹೇಳ್ತಾರೆ ನನ್ನ ಪಾತ್ರೆಗಳು ನೋಡಿಬಿಟ್ಟು ಯಾರು ಮನೆಗೆ ಬಂದರೆ, ತಾಯಿ ಇರೋರೇ ಇಬ್ಬರು ಇಷ್ಟೊಂದು ಪಾತ್ರೆ ಮಾಡಿಟ್ಟಿದ್ದಿಲ್ಲ ಅಂತ ಅಂದ್ಬಿಟ್ಟು. ಅದು ಏನೋ ಗೊತ್ತಿಲ್ಲ, ನಮ್ಮನೇಲಂತೂ ಪಾತ್ರೆ ನಾವು ಇಬ್ಬರೇ ಇರಲಿ ಎಷ್ಟು ಜನ ಇರಲಿ ಪಾತ್ರೆಗಳಂತೂ ಸ್ಟಾಕ್ ಇರ್ತವೆ ತೊಳೆಯೋವು. ನಾನೊಂದು ಲೋಟ ನೀರು ಕುಡೀತು ಅಂತ ಅಂದ್ರೂ ಅದನ್ನು ತೆಗೆದ್ಬಿಟ್ಟು ಆಲ್ರೆಡಿ ತೊಳೆಯೋದಕ್ಕೆ ಹಾಕ್ತೀನಿ. ಬನ್ನಿ, ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇದನ್ನು ನೀರಿಗೆ ಕಿತ್ಬಿಟ್ಟು ಹಾಕಬೇಕು. ಒಂದು ವಿಡಿಯೋ ಇದೆ, ಫಸ್ಟು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ನೆಕ್ಸ್ಟು ನಾನು ಪಾತ್ರೆಗಳನ್ನ ವಾಶ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಹಸು ಕಟ್ಟೋಣ ಅಂತ ಬಂದಿದ್ದೆ. ಈಗ ಟೈಮ್ ಬಂದು ಹತ್ತೂವರೆ ಆಗೈತೆ. ಇಲ್ಲಿ ಒಂದು ರೋ ಗಿಡಕ್ಕೆ ಜೇನು ಜೇನುಹುಳ ಬಂದು ಕಟ್ಟಿದೆ. ತೋರಿಸ್ತೀನಿ, ಇಷ್ಟೇ ಎಷ್ಟು ದಪ್ಪ ಇದೆ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಜೇನು ಕಟ್ಟಿದೆ ಅಂತ ಅಂದ್ಬಿಟ್ಟು. ಅದು ಚಿಟ್ಟು ಜೇನು ತೋರಿಸ್ತೀನಿ. ಇವಾಗ ಕಟ್ಟಿದೆಯಾ ಯಾವತ್ತು ಅಂತ ಗೊತ್ತಿಲ್ಲ ಮಾತ್ರ, ಇನ್ನೂ ಇಷ್ಟೇ ಎಷ್ಟು ದಪ್ಪ ಇದೆ, ತೋರಿಸ್ತೀನಿ ತಡೀರಿ. ನೋಡಿ, ಇಲ್ಲಿ ನೋಡಿ, ಅದು ಇವಾಗ ಕಟ್ತಿದೆಯಾ ಅಥವಾ ಫಸ್ಟೇ ಕಟ್ಟಿತ್ತಾ ಅಂತ ಗೊತ್ತಿಲ್ಲ. ನಾನು ನೋಡಿದ್ದು ಇವಾಗ. ನೋಡಿ, ಪುಟಾಣಿ ಚಿಟ್ಟು ಜೇನದು ನೋಡಿ ಕಟ್ಟಿದೆ. ನಾನು ಅದಕ್ಕೆ ಡಿಸ್ಟರ್ಬ್ ಮಾಡಲ್ಲ. ನಾನೇನಾದ್ರು ಅವಾಗ ಡಿಸ್ಟರ್ಬ್ ಮಾಡ್ತು ಅಂದರೆ ನನ್ನನ್ನೇ ಓಡಿಸ್ಕೊಂಬಂದು ಕಚ್ಬಿಡ್ತವೆ. ಅವು ಸವಾಸಕ್ಕೂ ಆಗಲ್ಲ, ತಂಟೆಗೂ ಹಾಕೋಲ್ಲ ನಾನು. ಇವಾಗ ನಾನು ಓ ಮನೆ ಹತ್ರ ಹೋಗ್ತೀನಿ. ಪಾತ್ರೆ ಇತ್ತು ಸ್ವಲ್ಪ ವಾಶ್ ಮಾಡಿದೆ. ಹಸುನ ಇನ್ನೊಂದು ಇನ್ನೊಂದು ಸಲ ಕಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಕಟ್ಟಿದ್ದೀನಿ. ಇನ್ನು ಒಂದು ಗಂಟೆ ದೊಡ್ಡವಳು ಮಾತ್ರ ಕಟ್ತೆ, ಅವಳು ಸಣ್ಣಳ ಸಣ್ಣದೈತಲ್ಲ ಅದನ್ನು ಕಟ್ಟಿಲ್ಲ. ಅದು ಮೇವಿತ್ತು ಅದ್ರ ಹತ್ರವ, ಅದಕ್ಕೆ ಕಟ್ಟಲಿಲ್ಲ. ಇನ್ನೊಂದ್ಸಲ ಬರ್ತೀನಲ್ಲ ಆವಾಗ ಕಟ್ತೀನಿ. ಇವತ್ತು ನನ್ನ ಕಣ್ಣಿಗೆ ಒಂದು ಅಣಬೆನೂ ಕಾಣಿಸಿಲ್ಲ. ಅದೇ ಅಲ್ಲಿ ಒಬ್ಬರು ಒಂದು ಅಜ್ಜಿ ಕೊಡ್ತು ಅಂತ ಅನ್ನಲ್ಲ, ಬೆಳಗ್ಗೆ ತೋರಿಸಿನಲ್ಲ ನಿಮಗೆ, ಅದೇನೆ. ನೆಕ್ಸ್ಟು ನನಗೆ ಅಣಬೆ ಎಲ್ಲೂ ಕಾಣಿಸಿಲ್ಲ, ನೋಡೋಣ. ನಿನ್ನೆ ನಿನ್ನೆ ಕಿತ್ನಲ್ಲ ಆ ಪ್ಲೇಸಲ್ಲೂ ಸಹ ಎದ್ದಿಲ್ಲ ಇವತ್ತು. ಗೊತ್ತಿಲ್ಲ ಇವತ್ತು ಅಣಬೆಗಳು ಸಿಗ್ತವ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ನೋಡೋಣ, ಸಂಜೆ ಅಷ್ಟರೊಳಗೆ ಎಲ್ಲರೂ ಕಾಣಿಸಿದ್ರೆ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೇನೆ ಇಲ್ಲೇ ಹಸು ಕಟ್ಟಾಕ್ಬಿಟ್ಟು ವೀಡಿಯೋ ಮಾಡ್ತಿದ್ನಲ್ಲ, ಅಣಬೆ ಸಿಕ್ಕಿಲ್ಲ ಅಂತ ಇವತ್ತು. ಹಾಗೇನೆ ಈ ಸೈಡ್ ಬಂದೆ, ನೋಡಿದರೆ ಅಲ್ಲೊಂದು ಅಣಬೆ ಎದ್ದಿದೆ, ತೋರಿಸ್ತೀನಿ ನಿಮಗೆ ನೋಡಿ.
ಇಲ್ಲಿ ನೋಡಿ, ತುಂಬಾ ಖುಷಿ ಆಯಿತು. ಒಂದಾರು ಇವತ್ತು ಕಣ್ಣಿಗೆ ಕಾಣಿಸ್ತಲ್ಲ ಅಂತ ಅಂದ್ಬಿಟ್ಟು. ಇರಿ ಒಂದು ನಿಮಿಷ. ಇವತ್ತು ಒಂದು ಕಾಣಿಸ್ಲಿಲ್ಲ ಅಂತ ನಿಜವಾಗ್ಲೂ ಬೇಜಾರಾಗಿತ್ತು. ಒಂದಾರು ಇವಾಗ ಎದ್ದಿದೆ ನೋಡಿ. ಒಂದಾರು ನೋಡಿ ಇವತ್ತು ಖುಷಿ ಆಯಿತು. ನನ್ನ ಕಣ್ಣಿಗೆ ಒಂದು ಕಾಣಿಸ್ತಿಲ್ವಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಗಿತ್ತು. ಬೆಳಗ್ಗೆ ಅಜ್ಜಿ ಕೊಟ್ಟಿದ್ದು ಒಂದಿತ್ತು ನೋಡಿ, ಇವಾಗ ಒಂದು ಸಿಕ್ಕಿದೆ. ಹೀಗೇನೆ ಎಲ್ಲೆಲ್ಲೋ ಇರ್ತವೆ, ಅಂದರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರಲ್ಲ ಅಷ್ಟೇ. ನಮ್ಮ ಕಣ್ಣಿಗೆ ಕಾಣಿಸ್ ಕಾಣಿಸ್ತಲೇ ಇರೋವು ತುಂಬಾ ಇರ್ತವೆ. ಇದು ಬೆಳಗ್ಗೆನೇ ಎದ್ದಿದೆ ಅನಿಸುತ್ತೆ. ಆಲ್ರೆಡಿ ಹುಳ ಎಲ್ಲ ತಿಂತಾ ಇದೆ ಇದನ್ನು. ಈಗ ತಗೊಂಡೋಗ್ಬಿಟ್ಟು ಇದನ್ನು ಕ್ಲೀನ್ ಮಾಡಿಬಿಟ್ಟು ನೀರೊಳಗೆ ಹಾಕ್ತೀನಿ. ಫ್ರೆಂಡ್ಸ್, ಟೈಮ್ ಬಂದು ಐದು ಗಂಟೆ ಆಗೈತೆ. ಐದು ಗಂಟೆ ಆದರೂ ಬಿಸಿಲು ಹೆಂಗಿದೆ ಅಂತ ಅಂದರೆ ಸಖತ್ತು ಬಿಸಿಲಿದೆ. ಈಗ ಬೆಳಗ್ಗೆ ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಲಿ ಬಿಸಿಲಿರುತ್ತಲ್ಲ, ಆ ರೀತಿ ಬಿಸಿಲಿದೆ. ಇವಾಗ ನೋಡಿ ಆಡುಗಳಿಗೆ ನೀರಿಟ್ಟಿದೆ. ಇವಾಗ ಇವನ್ನ ಒಳಗೆ ಕಟ್ಟಿಬಿಟ್ಟು ಹೋಗಿ ಹಸು ಇಟ್ಕೊಂಬರ್ಬೇಕು. ಬಿಸಿಲು ಮಾತ್ರ ಇವತ್ತು ಹೆಂಗಿತ್ತು ಅಂತ ಅಂದರೆ ಅಷ್ಟು ಬಿಸಿಲಿದೆ. ಐದು ಐದು ಗಂಟೆ ಆದ್ರೂ ನೋಡಿ ವೆದರ್ ಯಾವ ರೀತಿ ಇದೆ ಅಂತ ಅಂದರೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಬಿಸಿಲಿಗೆ, ಅಷ್ಟು ಬಿಸಿಲಿದೆ. ರಾತ್ರಿಗಂತೂ ಸರಿಯಾಗಿ ಮಳೆ ಬರುತ್ತೆ. ಇವತ್ತು ಏನು ಅಡುಗೆ ಮಾಡೋದು ಅಂತ ಇನ್ನೂ ಗೆಸ್ ಮಾಡಿಲ್ಲ. ಎರಡು ಅಣಬೆ ಸಿಕ್ಕಿತ್ತು, ಅದು ಚಿಕ್ಕ ಸೈಜ್ ಅಣಬೆ. ಇವತ್ತು ಏನು ಮಾಡೋದು, ಸಾಂಬಾರು ಏನು ಮಾಡೋದು, ಸಾಂಬಾರು ಮಾಡೋದಾ ಅಥವಾ ರೊಟ್ಟಿ ಮಾಡೋದಾ ಗೊತ್ತಿಲ್ಲ. ಸಾಂಬಾರು ಮಾಡಿಬಿಟ್ಟು ಮುದ್ದೆ ರೈಸ್ ಮಾಡೋದಾ ಅಥವಾ ರೊಟ್ಟಿ ಮಾಡೋದಾ ಗೊತ್ತಿಲ್ಲ. ನೋಡೋಣ. ಬೇಗ ಮುದ್ದೆ ಸಾಂಬಾರು ಮಾಡೋದಾದರೆ ಬಂದುಬಿಟ್ಟು ಸ್ವಲ್ಪ ನುಗ್ಗೆ ಸೊಪ್ಪು ಕಿತ್ಕೊಳ್ತೀನಿ, ಹಸು ಇಟ್ಕೊಂಬಂದು. ರೊಟ್ಟಿ ಹಾಕೋದಾದರೆ ನೋಡಿ ಟೊಮೊಟೊ ಗೊಜ್ಜ ಏನಾದರೂ ಮಾಡಿಬಿಟ್ಟು ರೊಟ್ಟಿ ಹಾಕಬೇಕು. ಕುಡಿಯಲ್ಲ ನೀವು, ಕುಡೀರಿ. I T ಎಲ್ಲಿತ್ತಲ್ಲ ಕುಡಿ. ಹಾಗೇನೆ ಇಲ್ಲಿ ಬೆಳಗ್ಗೆ ಕಾಯಿ ಮೊಟ್ಟೆಗಳು ಒಣಗ ಹಾಕಿದೆ. ಮಳೆ ಈಗ ವಾರದಿಂದ ಮಳೆ, ಸಂಜೆ ಹೊತ್ತು ಮಳೆ ಇಟ್ಕೊಳ್ಳೋದ್ರಿಂದ ಸಂಜೆ ಹೊತ್ತು ಮಧ್ಯಾಹ್ನ ಟೈಮೇ ಮಳೆ ಇಟ್ಕೊಳ್ಳುತ್ತೆ. ಒಳಗಡೆ ನೀರು ಕಾಸೋ ಕಾಯಿ ಮೊಟ್ಟೆನೇ ಇರಲಿಲ್ಲ. ಇವತ್ತು ನೆನೆಸ್ಕೊಂಡು ಇವತ್ತು ಡೈಲಿ ಮರ್ತ್ಕೊಳ್ಳಿವೆ, ಒಣಗಾಕ್ಬಿಟ್ಟು ಒಳಗೆ ಹಾಕೊಳ್ಳೋಣ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಡೈಲಿ ಮರ್ತ್ಕೊಳ್ಳಿವೆ. ಇವತ್ತು ನೋಡಿ ಎಲ್ಲ ಒಣಗಾಕಿದ್ದೀನಿ. ಇವಾಗ ಇವನ್ನ ತುಂಬ್ಕೊಂಡೋಗಿ ಒಳಗಡೆ ಹಾಕೋಬೇಕು. ಹಾಗೇನೆ ನೋಡಿ ಇಲ್ಲಿ ನಮ್ಮದು ಚಪ್ರದವರೆಕಾಯಿ ಗಿಡ ಅವತ್ತು ಫುಲ್ಲು ಬಿದ್ದೋಗಿತ್ತಲ್ಲ, ಇವಾಗ ಸ್ವಲ್ಪ ಮೆದೆ ಮೇಲೆ ಒಪ್ಕೊಂಡಿದೆ. ಇಲ್ಲಿ ಫುಲ್ ಹೋಗಿದೆ. ಇಲ್ಲಿ ಅಂದರೆ ನನ್ನ ಆಡಿ ಮರಿಗಳು ಬಂದು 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 ತಿಂತಾ ಇರ್ತವೆ. ಗೆಡ್ಡೆ ತಿನ್ನಲಿಲ್ಲ ಅಂದರೆ ಸಾಕು, ಮೇಲ್ಗಡೆನಾರು ಚಿಗುತ್ಕೊಂಡು ಕಾಯಿ ಬಿಡ್ತವೆ. ಇಲ್ಲಿ ಅವೇನಾದ್ರು ಗೆಡ್ಡೆಗೆ ಬಾಯಿ ಹಾಕಿದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ಗಿಡನೇ ಒಣಗೋಗ್ಬಿಡುತ್ತೆ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮು ಎಷ್ಟಾಗಿದೆ ಅಂತ ಅಂದರೆ ನೈಟು ಎಂಟು ಕಾಲಾಗಿದೆ. ನೋಡಿ ಅಲ್ಲಿ ಗಡಿಯಾರದಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ. ಎಂಟು ಕಾಲಾಗಿದೆ. ಇವಾಗ ನೈಟ್ ಊಟಕ್ಕೆ ಏನು ಮಾಡಿದ್ದೀನಿ ಅಂತ ಅಂದರೆ, ನಾನು ಬೆಳಗ್ಗೆ ನನಗೆ ಅಣಬೆ ಸಿಕ್ಕಿದೆಯಲ್ಲ, ನಾನು ಇವತ್ತು ನಾನು ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಿ. ಹಸ್ಬೆಂಡ್ ಕೈಲಿ ಎಲ್ಲಿ ಬೈಸ್ಕೊತೀನೋ ಗೊತ್ತಿಲ್ಲ, ನೈಟ್ ಹೊತ್ತು ಬಿರಿಯಾನಿ ಪಲಾವು ಬರೀ ಇವೇ ಆಯಿತು ಅಂತ ಅಂದ್ಬಿಟ್ಟು ಎಲ್ಲಿ ಬೈತಾರೆ ಅಂತ ಗೊತ್ತಿಲ್ಲ. ನೋಡಿ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ, ತೋರಿಸ್ತೀನಿ ನಿಮಗೆ. ನೋಡಿ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಎಷ್ಟು ಗಂಟೆಗೆ ಬರ್ತಾರೆ ಅಂತ ಕಾಯ್ತಿದ್ದೀನಿ. ಬಿಸಿಯಾಗಿ ತಿನ್ನೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿ ಬಂದಿದೆ. ಎರಡು ಅಣಬೆ ಅಂದರೆ ನಾನು ಹೊಸ ಕಟ್ಟಾಕಕ್ಕೆ ಹೋದಾಗ ಒಂದು ಸಿಕ್ತು, ಮತ್ತು ಅಲ್ಲೇ ಒಂದು ಅಜ್ಜಿ ಟೊಮಟೊ ಬಿಡಿಸ್ತಾ ಇತ್ತು, ಆ ಅಜ್ಜಿ ಒಂದು ಕೊಡ್ತು ನನಗೆ. ಅದೆರಡು ಹಾಕ್ಬಿಟ್ಟು ನಾನು ಬಿರಿಯಾನಿ ಅಂತನಾರು ಅನ್ಬೋದು, ಪಲಾವ್ ಅಂತನೂ ಅನ್ಬೋದು. ನೈಟ್ ಹೊತ್ತು ಬರೀ ಇದೇ ಆಯಿತು. ಯಜಮಾನ್ರು ಏನಂತಾರೋ ಗೊತ್ತಿಲ್ಲ, ನೈಟ್ ಹೊತ್ತು ಇದೊಂದು ಹುಚ್ಕೊ ಹುಚ್ಚಿಟ್ಕೊಂಬಿಟ್ಟಿದೀಯಾ, ಇದು ಎಂಥದ್ದು ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತ ಎಲ್ಲಂತಾರೋ ಗೊತ್ತಿಲ್ಲ. ಸಾಂಬಾರು ಮಾಡೋದಕ್ಕೆ ತರಕಾರಿ ಇರಲಿಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಥಿಂಕ್ ಮಾಡಿದೆ, ನೋಡೋಣ ಇದನ್ನೇ ಮಾಡೋಣ. ನಿನ್ನೆ ನಾನು ಕುಕ್ಕರಲ್ಲಿ ಮಾಡಿದ್ದೆ, ಇವತ್ತು ತಪ್ಲಿಲಿ ಮಾಡಿದ್ದೀನಿ. ನಿಜವಾಗ್ಲೂ ತಪ್ಲಿಲಿ ಮಾಡಿದರೆ ತುಂಬಾ ಟೇಸ್ಟ್ ಬರುತ್ತೆ. ನಿನ್ನೆ ಕುಕ್ಕರಲ್ಲಿ ಮಾಡಿದಾಗ ನನಗೆ ಅಷ್ಟು ಟೇಸ್ಟ್ ಕೊಡಲಿಲ್ಲ. ಇವಾಗ ನಾನು ತಪ್ಲಿಲಿ ಮಾಡಿದ್ದೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದೈತೆ. ಕುಕ್ಕರಲ್ಲಿ ಮಾಡಿದರೆ ಏನು ಅಂದರೆ ಅನ್ನ ಸ್ವಲ್ಪ ಮೆತ್ತ ಮೆತ್ತಗೆ ಆಗುತ್ತೆ. ಈ ತಪ್ಲಿಲಿ ಮಾಡಿದರೆ ಒಂಥರ ಉದುರುದ್ರಾಗಿ ಮಸ್ತಾಗಿರುತ್ತೆ ತಿನ್ನೋಕ್ಕೆ. ಒಂದು ಪ್ಲೇಟ್ ತಿನ್ನೋರು ಎರಡು ಪ್ಲೇಟ್ ತಿನ್ಬೋದು. ನಾನಂತೂ ಎಷ್ಟೊತ್ತಿಗೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕೆ ಅಂದರೆ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಸೈಡ್ಸಿಗೆ ಏನೂ ಇಲ್ಲ, ಬಜ್ಜಿ ಹಸಿಟ್ಟು ಇರಲಿಲ್ಲ ಬಜ್ಜಿ ಮಾಡೋಣ ಅಂತ ಅಂದರೆ, ಮತ್ತು ಮೊಟ್ಟೆನೂ ಇರಲಿಲ್ಲ, ಮೊಟ್ಟೆನಾರು ಸೈಡಿಗೆ ಬೇಯಿಸೋಣ ಅಂತ ಅಂದರೆ ನೋಡೋಣ ಏನಾದ್ರು ತರ್ಬೋದು ಅವರು ಇವತ್ತು. ಏನಾದ್ರು ತೊಗೊಂಬಂದರೆ ಮೊಟ್ಟೆ ಏನಾದ್ರು ತೊಗೊಂಬಂದರೆ ಆಮ್ಲೆಟು ಅಥವಾ ಫೈಲು ಇಲ್ಲ ಮೊಟ್ಟೆ ಬೇಯಿಸ್ತೀನಿ. ನೋಡೋಣ, ನಾಳೆಗೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇದು ನಾಳೆ ಅಪ್ಲೋಡ್ ಆಗುತ್ತೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ನಾಳೆ ಅಪ್ಲೋಡ್ ಆಗುತ್ತೆ. ಆ ತರ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ. ನೋಡಿ ನನ್ನ ನಾನು ಈ ಕಡೆ ರೂಮಿಗೆ ಬಂದಾಗ ಲೈಟು ನಿಜವಾಗ್ಲೂ ಅಂದರೆ ಕ್ಯಾಮ್ರಾ ಚೆನ್ನಾಗಿ ಕಾಣಿಸುತ್ತೆ, ಬೆಳಕು ಚೆನ್ನಾಗಿ ಬೀಳುತ್ತೆ. ನಾನು ಆ ಕಡೆ ಮನೆಯಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಡಲ್ ಅನಿಸುತ್ತೆ, ಫೇಸು ನೀಟಾಗಿ ಕ್ಲಿಯರಾಗಿ ಕಾಣಿಸಲ್ಲ. ನೋಡಿ ಇಲ್ಲಿ ಸ್ವಲ್ಪ ಲೈಟ್ ಪವರ್ ಜಾಸ್ತಿ ಇದೆ. ಅದೇ ನೋಡಿ ಈ ಕಡೆ ಮನೆಗೆ ಬರ್ತೀನಿ, ಸ್ವಲ್ಪ ಲೈಟ್ ಪವರ್ ಕಮ್ಮಿ, ಬಣ್ಣಕ್ಕೆ ಆ ಥರ ಕಾಣಿಸುತ್ತೆ ಏನೋ ಗೊತ್ತಿಲ್ಲ. ಅಲ್ಲಿ ಮಾತ್ರ ವೈಟ್ ಕಲರ್ ಅಲ್ವಾ, ನಾವು ಇನ್ನೂ ಬಣ್ಣ ಹೊಡ್ಸಿಲ್ಲ, ನೋಡೋಣ ಹಬ್ಬದಷ್ಟರೊಳಗೆ ಹೊಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಫುಲ್ ಮನೆಗೆ ಬಣ್ಣ ಹೊಡ್ಸೋಣ ಅಂತ ಅಂದ್ಕೊಂಡಿದ್ವಿ.
ಹಬ್ಬ ಇನ್ನೂ ಹಬ್ಬ ಅಂದರೆ ಇವಾಗ ನೆಕ್ಸ್ಟ್ ಇನ್ನೂ ಒಂದು ಇಷ್ಟು ಒಂದು ಐದಾರು ತಿಂಗಳು ಇರ್ಬೋದು. ಪಕ್ಷ ಎಲ್ಲ ನಾನು ಹೇಳ್ತಾ ಇರೋದು ಜಾತ್ರೆ ಆಗುತ್ತೆ, ಜಾತ್ರೆಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಊರಲ್ಲಿ ಜಾತ್ರೆ ಆಗುತ್ತೆ, ಹೊನ್ನಮ್ಮನ ಜಾತ್ರೆ ಅಂತ ಅಂದ್ಬಿಟ್ಟು. ಅಷ್ಟರೊಳಗೆ ಒಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇವಾಗ ಹಸ್ಬೆಂಡ್ ಬಂದಾಗ ಬ್ಯಾಟಿಂಗ್ ಮಾಡೋದು. ನನಗಂತೂ ಹೊಟ್ಟೆ ಹಸಿತೈತೆ, ಅದು ನೋಡೇ ಹೊಟ್ಟೆ ಹಸಿತೈತೆ. ಯಾಕೆ ಅಂದರೆ ಫ್ಲೇವರು ಸಹ ಹಂಗೆ ಗಮ್ ಅಂತೈತೆ. ನನಗೆ ತಿನ್ನಬೇಕು ಅಂತ ಅನ್ನಿಸ್ತೈತೆ. ಹಸ್ಬೆಂಡ್ ಬರೋವರೆಗೂ ವೆಯ್ಟ್ ಮಾಡ್ಬೇಕು ಅವ್ರಿಗೋಸ್ಕರ. ಅವ್ರು ತಿಂದರೆ ಏನೂ ಅನ್ನಲ್ಲ, ತಿನ್ನು, ಹೊಟ್ಟೆ ಹಸಿದ್ರೆ ಹೊಟ್ಟೆ ಹಸ್ಕೊಂಡಿರ್ಬೇಡ ತಿನ್ನು ಅಂತ ಅಂತಾರೆ. ಪಾಪ ಅವ್ರು ಬಂದಾಗ ಒಬ್ಬರೇ ತಿನ್ನಬೇಕಲ್ಲ, ಅದಕ್ಕೆ ಅವ್ರಿಗೋಸ್ಕರ ವೇಟಿಂಗು. ಎಷ್ಟೊತ್ತಿಗೆ ಬರ್ತಾರೆ ಅಂತ ಅಂದ್ಬಿಟ್ಟು ನೋಡೋಣ. ಅವ್ರು ಬಂದಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು ನಿಮಗೆ.